ಆ ದರಿದ್ರ ಒಂದನ್ನು ಮಾಡಿದ್ರಲ್ಲ, ಗ್ಯಾರಂಟಿ ಅನ್ನೋ ದರಿದ್ರನ, ಆ ದರಿದ್ರಕ್ಕೆ ಎಷ್ಟು ದುಡ್ಡು ಬೇಕು ನಿಮಗೆ ಸಂಗ್ರಹ ಮಾಡೋದು ಅನ್ನೋದನ್ನ ಒಂದು ಹೇಳಿಬಿಡಿ. ಅಲ್ಲಿವರೆಗೂ ಹಾಕೊಂಬಿಡಿ, ಹಾಳಾಗ್ ಹೋಗ್ಲಿ. ಸುಮ್ಮನೆ ಯಾಕೆ ಪ್ರಾಣ ತಿಂತೀರಿ ದಿನ ಬೆಳಗಾದ್ರೆ? ಮರ್ಯಾದೆ ನಾಚಿಕೆ ಇಲ್ದೇ ಇರೋ ಸರ್ಕಾರ ನೀವು.
ನಮ್ಮ ಪಬ್ಲಿಕ್ ಟಿವಿ ರಂಗಣ್ಣ ಹೇಳ್ತಾರೆ, ಕರ್ನಾಟಕದಲ್ಲಿ ಕೊಡ್ತಾ ಇರುವಂತ ಗ್ಯಾರಂಟಿಗಳು ದರಿದ್ರ ಗ್ಯಾರಂಟಿಗಳಂತೆ. ಏನಾಗಿದೆ ರೀ ರಂಗಣ್ಣಂಗೆ? ಏನಾದ್ರೂ ತಲೆಗಿಲೆ ಕೆಟ್ಟೋಗಿದ್ಯಾ? ಜನರಿಗೆ ನೇರವಾಗಿ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಪ್ರತಿಯೊಂದು ಮನೆಗೆ ಹೋಗ್ತಾ ಇದೆ, ಇದು ದರಿದ್ರ ಗ್ಯಾರಂಟಿ ಅಂತೆ. ಏನ್ ಮಾಡ್ತೀರ್ರಿ ರಂಗಣ್ಣ? ಇವತ್ತು ಆರಾಮಾಗಿ ಸ್ವಂತವಾಗಿ ಉದ್ದಿಮೆ ಮಾಡ್ಕೊಂಡು ಆರಾಮಾಗಿ ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಅವರಿಗೆ ಬಡವರ ಕಷ್ಟ ಏನ್ರಿ ಗೊತ್ತು? ಒಬ್ಬ ಹಿರಿಯ ಪತ್ರಕರ್ತರಾಗಿ ಒಬ್ಬ ಮಾರ್ಗದರ್ಶಿ ಆಗ್ಬೇಕಾದಂತಹ ಒಬ್ಬ ರಂಗಣ್ಣ ಇವತ್ತು ಆ ದರಿದ್ರ ಗ್ಯಾರಂಟಿ ಅಂತ ಹೇಳ್ತಾರಲ್ರಿ. ಆಯ್ತು, ನಾಲ್ಕು ಲಕ್ಷದ ಆರು ಸಾವಿರ ಕೋಟಿ ರೂಪಾಯಿ ಬಡ್ಜೆಟ್ ಗಾತ್ರ ಇದೆಯಲ್ಲ, ಅದ್ರಲ್ಲಿ ಐವತ್ತೈದು ಸಾವಿರ ಕೋಟಿ ಐವತ್ತೈದು ಸಾವಿರ ಕೋಟಿ ಮಾತ್ರ ಗ್ಯಾರಂಟಿಗೆ ಹೋಗುತ್ತೆ ರಂಗಣ್ಣವರೇ. ಉಳಿದಿರುವಂತಹ ಮೂರುವರೆ ಲಕ್ಷ ಕೋಟಿ ಏನಾಯ್ತು ಅಂತ ಕೇಳಿ, ಅದನ್ನ ಕೇಳಿ. ಅದಕ್ಕೆ ಬಾಯಿಲ್ವಾ? ಐವತ್ತೈದು ಸಾವಿರ ಕೋಟಿ ರೂಪಾಯಿ ನೇರವಾಗಿ ಮಹಿಳೆಯರಿಗೆ ನೇರವಾಗಿ ಪ್ರತಿ ಮನೆಗೆ ಹೋಗ್ತಾ ಇದೆ, ಅದು ದರಿದ್ರ ಅಂತೀರಲ್ಲ ನೀವು. ನಿಮ್ಮ ಮನಸ್ಥಿತಿ ಯಾವ ರೀತಿ ಇದೆ ಅಂತ ಜನರಿಗೆ ತೋರ್ಸ್ಕೊಟ್ಬಿಟ್ರಲ್ರಿ. ಒಬ್ಬ ಹಿರಿಯ ಪತ್ರಕರ್ತ ಮಾತನಾಡುವಂಥದ್ದೇನ್ರಿ? ಇತ್ತೀಚೆಗೆ ಬುಕ್ ಬಿಗ್ ಬುಲೆಟಿನ್ ಅಲ್ಲಿ ನೀವು ಮಾತನಾಡುವಂತಹ ಮಾತುಗಳನ್ನ ಕೇಳ್ತಾ ಇದ್ರೆ ನಗುಬೇಕೋ ಅಳ್ಬೇಕೋ ಗೊತ್ತಿಲ್ಲ, ಆ ರೀತಿ ಮಾತನಾಡ್ತಾ ಇದ್ರಿ ನೀವು. ನೀವು ಎಂತಹ ಮಾರ್ಗದರ್ಶನ ಕೊಡ್ತಾ ಇದ್ರಿ ಗೊತ್ತಾ? ಇಲ್ಲಿ ಕೇಂದ್ರ ಸರ್ಕಾರ, ಭಾರತೀಯ ಜನತಾ ಪಕ್ಷ ಇಡೀ ದೇಶವನ್ನು ಸಾಲದ ಕೂಪಕ್ಕೆ ತಳ್ತಾ ಇದೆ, ಅದರ ಬಗ್ಗೆ ಮಾತನಾಡೋದೇ ಇಲ್ಲ, ಅದರ ಬಗ್ಗೆ ಚಕಾರ ಎತ್ತೋದಿಲ್ಲ. ರೂಪಾಯಿ ಬೆಲೆ ಪಾತಾಳಕ್ಕೆ ಕುಸಿತಾ ಇದೆ, ಅದರ ಬಗ್ಗೆ ದನಿನೇ ಎತ್ತೋದಿಲ್ಲ. ಇಲ್ಲಿ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಹೋಗೋದನ್ನ ನೀವು ದರಿದ್ರ ಗ್ಯಾರಂಟಿ ಅಂತೀರಾ ಅಂತಂದ್ರೆ ನಿಮ್ಮ ಮನಸ್ಥಿತಿ ಎಷ್ಟು ಕೆಟ್ಟದಾಗಿರ್ಬೇಕು ಯೋಚನೆ ಮಾಡಿ. ಇದು ನಮ್ಮ ಕರ್ನಾಟಕದಲ್ಲಿರುವಂತಹ ಪತ್ರಕರ್ತರು ಯಾವ ರೀತಿ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಇವರ ನಡೆ ಏನು ಅನ್ನೋದ್ರ ಬಗ್ಗೆ ತೋರಿಸುತ್ತೆ. ನಿಜಕ್ಕೂ ಆ ಪದ ಕೇಳಿದ್ಮೇಲೆ ನನಗೆ ನಿಜಕ್ಕೂ ಬೇಜಾರಾಗಿದ್ದೇನಂತಂದ್ರೆ, ಇಂತಹ ಒಬ್ಬ ಪತ್ರಕರ್ತನ ಬಾಯಿನಿಂದ ಈ ಮಾತನ್ನ ನಾವು ಕೇಳ್ತಾ ಇದೀವಲ್ಲ ಅಂತೇಳಿ. ಕೇಳಿ ರಂಗಣ್ಣವ್ರೆ, ಅಮಿತ್ ಶಾ ಅವ್ರನ್ನ ಕುತ್ಕೊಂಡು ನೀವು ಸಂದರ್ಶನ ಮಾಡಿದ್ರಲ್ಲ, ಅಮಿತ್ ಶಾ ಅವ್ರನ್ನ ಅವತ್ತು ನೀವು ಕೇಳ್ಬೇಕಾಗಿತ್ರಿ. ಈ ದೇಶದ ವಿದೇಶಿ ಸಾಲ ಅವತ್ತಿಗೆ ನೂರ ಅರವತ್ತೈದು ಲಕ್ಷ ಕೋಟಿ ಆಗಿತ್ತು ಚುನಾವಣಾ ಸಮಯದಲ್ಲಿ, ಇವತ್ತು ಇನ್ನೂರ ಅರವತ್ತೊಂಬತ್ತು ಲಕ್ಷ ಕೋಟಿಗೆ ದಾಟ್ತಾ ಇದೆಯಲ್ಲ, ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ಬೇಕಾಗಿತ್ರಿ. ಡಾಲರ್ನ ಮೊತ್ತ ತೊಂಬತ್ತು ರೂಪಾಯಿಗೆ ಹೋಗ್ತಾ ಇದೆಯಲ್ಲ, ಏನಾಯ್ತು ಅಂತ ಕೇಳ್ರಿ.
ಆ ಸ್ಟುಡಿಯೋದಲ್ಲಿ ಕುತ್ಕೊಂಡು ಬಿಗ್ ಬುಲೆಟಿನ್ ಅಲ್ಲಿ ಕುತ್ಕೊಂಡು ಏನೋ ಮೇಧಾವಿ ತರ ಮಾತನಾಡ್ತೀರಲ್ಲ ನೀವು. ಆ ಇಬ್ಬರನ್ನ ಕೂರಿಸ್ಕೊಂಡು, ಆ ಪಾಪ ಅವ್ರಿಗೆ ಏನೂ ಗೊತ್ತಿಲ್ಲ, ಅವ್ರಿಬ್ಬರನ್ನ ಕೂರಿಸ್ಕೊಂಡು ಅವ್ರನ್ನ ಗದರಿಸ್ಕೊಂಡು ಬಿಗ್ ಬುಲೆಟಿನ್ ಮಾಡ್ತೀರಲ್ಲ ನೀವು. ಒಬ್ಬ ಪ್ರಜ್ಞಾವಂತ, ಒಬ್ಬ ಮಾರ್ಗದರ್ಶಿ ಆಗ್ಬೇಕಾಗಿದ್ದಂತ ಒಬ್ಬ ಪತ್ರಕರ್ತ ಈ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ನಮಗೆ ನಾಚಿಕೆ ಆಗತ್ರಿ, ನಮಗೆ ನಾಚಿಕೆ ಆಗತ್ತೆ. ಇದು ಮಾತುಗಳಲ್ಲ, ಇದು ರಾಜ್ಯ ಸರ್ಕಾರದ ಕಿವಿ ಹಿಂಡಬೇಕು, ಕೇಂದ್ರ ಸರ್ಕಾರದ ಕಿವಿ ಹಿಂಡಬೇಕು. ಆ ಕೆಲಸ ನೀವು ಪತ್ರಕರ್ತರು ಮಾಡ್ಬೇಕು. ನೀವು ಮಾಡ್ತಾ ಇರೋದೇನು? ಬಿಗ್ ಬುಲೆಟಿನ್ ಅಲ್ಲಿ ದೊಡ್ಡ ದೊಡ್ಡದಾಗಿ ತೋರಿಸ್ಕೊಳ್ತೀರಿ. ನಿಮ್ಮ ಪಬ್ಲಿಕ್ ಟಿವಿಯ ಕಾರ್ಯಕ್ರಮಗಳಿಗೆ, ದಶಮಾನೋತ್ಸವಕ್ಕೆ, ಮತ್ತೊಂದಕ್ಕೆ ಮತ್ತೊಂದಕ್ಕೆ ರಾಜಕಾರಣಿಗಳನ್ನ ಕೂರಿಸ್ಕೊಂಡು ಬಂದು ಅವರನ್ನ ಓಲೈಸಿ ಅವರನ್ನ ಹೊಗಳಿ ಅಟ್ಟಕ್ಕೇರಿಸ್ತೀರಿ. ಒಬ್ಬ ರಾಜಕಾರಣಿಯ ಮದುವೆಗೆ ಎಲ್ಲಾ ಪತ್ರಕರ್ತರು ಹೋಗಿ ಕುತ್ಕೊಂಡು ಎಂಜಾಯ್ ಮಾಡಿ ಬರ್ತೀರಿ. ಇದು ನಿಮ್ಮ ಬದ್ಧತೆ. ನಿಮ್ಮಿಂದ ಯಾವುದನ್ನ ನಾವು ನಿರೀಕ್ಷೆ ಮಾಡ್ಬೋದು? ಒಬ್ಬ ಚಿತ್ರನಟ ಯಶ್ ಬನ್ನಿ ರಂಗಣ್ಣ ನಾವು ಹೋರಾಟ ಮಾಡೋಣ ಅಂತ ಕರೆದ್ರೆ ಆ ಯಶ್ಗೆ ಒಂದರ ಕೊಟ್ಟುವಂತಹ ಉತ್ತರ ಹಾರಿಕೆ ಉತ್ತರ ಕೊಡ್ತೀರಲ್ಲ. ಯಶ್ ಏನ್ ಕೇಳ್ದಾರಿ? ಬನ್ನಿ ರೈತರ ಪರವಾಗಿ ಹೋರಾಟ ಮಾಡೋಣ ಬನ್ನಿ ಅಂತ ಯಶ್ ಕರೆದ್ರೆ ನೀವು ಮಾಡಿದ್ದೇನು? ನೀವು ಕೊಟ್ಟಂತ ಉತ್ತರ ಏನು? ಯಶ್ ಕರೆದ್ರೆ ಹೋಗೋದಿಲ್ಲ, ಹೋರಾಟಗಳಿಗೆ ಹೋಗೋದಿಲ್ಲ, ವೇದಿಕೆ ಇದು ಸ್ಟುಡಿಯೋದಲ್ಲಿ ಕುತ್ಕೊಂಡು ನಾನು ಮಾತಾಡ್ತೀನಿ ಅಂದ್ರೆ ಹೋಗ್ಲಿ, ಅದನ್ನಾದ್ರೂ ಮಾಡ್ತೀರಾ ಅಂದ್ರೆ ಅದು ಇಲ್ಲ. ಡಿಮಾನಿಟೈಸೇಷನ್ ಟೈಮ್ ಆಯ್ತಲ್ಲ, ಡಿಮಾನಿಟೈ ಎರಡ್ ಸಾವಿರದ ಹದಿನಾರರಲ್ಲಿ ಡಿಮಾನಿಟೈಸೇಷನ್ ಆಯ್ತಲ್ಲ, ನಿಮ್ಮ ಚಿಪ್ಪಿನ ವಿಡಿಯೋ ಇವತ್ತಿಗೂ ಸಹ ಹರಿದಾಡ್ತಾ ಇದೆಯಲ್ಲ, ನಗೆಪಾಟ್ಲಾಗ್ತಾ ಇದೆಯಲ್ಲ, ಏನ್ ಮಾಡ್ತಾ ಇದ್ದೀರಿ? ಇವತ್ತವರೆಗೂ ಏನಾದ್ರೂ ಕ್ಷಮೆ ಕೇಳಿದ್ರ ಅದ್ರ ಬಗ್ಗೆ? ಇದು ನಮ್ಮ ಕರ್ನಾಟಕದಲ್ಲಿರುವಂತಹ ಪತ್ರಕರ್ತರು ಅವರ ನಡವಳಿಕೆಗಳನ್ನ ತೋರಿಸ್ತಾ ಇದೆ. ಯಾವ ಪತ್ರಕರ್ತರಾಗ್ಲಿ, ಯಾವ್ದಾದ್ರೂ ಒಂದು ಸ್ಯಾಟಲೈಟ್ ಚಾನೆಲ್ ಆಗ್ಲಿ, ಹೌದು ನಾವು ಮಾಡ್ತಾ ಇದ್ದೀವಿ, ನಾವು ಜನರ ದನಿಯಾಗಿದ್ದೀವಿ ಅಂದ್ರೆ ಒಬ್ಬ ಪತ್ರಕರ್ತ ಒಂದು ಸ್ಯಾಟಲೈಟ್ ಚಾನೆಲ್ ಹೇಳ್ತದೇನ್ರಿ? ಹೇಳೋದಿಲ್ಲ. ಬೇಕಾಗಿಲ್ಲ ಅವ್ರಿಗೆ. ಅವ್ರಿಗೆ ಬೇಕಾಗಿರೋದೇನಂದ್ರೆ ಅವ್ರ ಚಾನೆಲ್ ನಡಿಬೇಕು, ಬಿಗ್ ಬುಲೆಟಿನ್ ಅಲ್ಲಿ ಒಂದು ಗಂಟೆ ನಾವು ಕಾಣಿಸ್ಕೊಳ್ಬೇಕು ಅಂತೇಳಿ. ಇದು ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣನವರ ವರಸೆ. ಆ ಗ್ಯಾರಂಟಿಗಳಿಂದ ಎಷ್ಟೋ ಜನಯ ಜನರ ಅವರ ಜೀವನ ನಡೀತಾ ಇದೆ, ಸೇವಿಂಗ್ಸ್ ಆಗ್ತಾ ಇದೆ. ಇವಾಗ ಎರಡು ವರ್ಷದಿಂದ ಆ ಗ್ಯಾರಂಟಿಯಿಂದ ಎಷ್ಟು ಹಣ ಉಳಿತಾಯ ಮಾಡಿದ್ದಾರೆ. ಜನರ ತೆರಿಗೆ ಹಣ ಜನರಿಗೆ ಹೋಗ್ತಾ ಇದೆ. ಯಾವ್ದಾದ್ರು ವಿತೌಟ್ ಬಿಲ್ಲು ಮಾಡಿ ಕಾಮಗಾರಿ ತಗೊಳ್ತಾ ಇದಾರಲ್ಲ, ಅಲ್ಲಿ ಏನಾದ್ರೂ ಹೋಗ್ತಾ ಇದೆಯಾ? ಅದನ್ನೆಲ್ಲ ಪ್ರಶ್ನೆ ಮಾಡೋದಿಲ್ಲ ಇವರು. ಅದನ್ನೆಲ್ಲ ಪ್ರಶ್ನೆ ಮಾಡೋಂಥ ಶಕ್ತಿ ಇಲ್ಲ ಇವರಿಗೆ. ಮೂರುವರೆ ಲಕ್ಷ ಕೋಟಿ ಏನಕ್ಕೆ ಹೋಗ್ತಾ ಇದೆ? ಇಪ್ಪತ್ತೆರಡು ಪರ್ಸೆಂಟ್ ಸರ್ಕಾರಿ ನೌಕರರ ಸಂಬಳಕ್ಕೆ ಹೋಗ್ತಾ ಇದೆ. ಆ ಸರ್ಕಾರಿ ನೌಕರರು ಲಂಚಕ್ಕೋಸ್ಕರವಾಗಿ ಕೈ ಒಡ್ಡುತ್ತಾ ಇದ್ದಾರೆ. ಇದರ ಬಗ್ಗೆ ಕೇಳೋದಿಲ್ಲ. ನಿನ್ನೆ ದಿವಸ ಒಂದು ಹೇಳ್ತಾರವರು, ಏನು ರುದ್ರ ರುದ್ರಪ್ಪ ಲಂಬಾಣಿ ಅವ್ರ ಮಗ ಕಾರ್ ತಗೊಂಡು ಹೋದ ಅಂತೇಳಿ, ಆ ಕಾರ್ ತಗೊಂಡು ಹೋದ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಬನ್ರಿ ಪ್ರತಿಷ್ಠಿತ ಶಾಲೆಗಳ ಮುಂದೆ ಎಂತೆಂಥವ್ರ ಕಾರ್ ಬರುತ್ತೆ ಅಂತೇಳಿ. ಏನ್ ಮಾಡ್ತಾ ಇದ್ದೀರಿ ನೀವು?
ಏನ್ ಮಾಡ್ತಾ ಇದ್ದೀರಿ? ಇದು ರಂಗಣ್ಣನವರ ಮಾತುಗಳನ್ನ ಕೇಳಿ ನಿಜಕ್ಕೂ ಈ ವ್ಯಕ್ತಿಯ ಬಾಯಿಯಲ್ಲಿ ಈ ರೀತಿ ಬಂತ ಅಂತೇಳಿ ಎಲ್ಲಾ ಪತ್ರಕರ್ತರು ತಮ್ಮ ಕರ್ತವ್ಯವನ್ನ ನೀವು ಮರ್ತು ಬಿಟ್ಟಿದ್ದೀರಲ್ಲ, ಮರ್ತು ಬಿಟ್ಟಿದ್ದೀರಲ್ಲ. ಯಾವುದ್ರ ಪರವಾಗಿ ದನಿ ಎತ್ತುತ್ತಾ ಇದ್ದೀರಿ? ನಿಮ್ಮ ಚಾನೆಲ್ ಉಳಿಸ್ಕೊಳ್ಬೇಕು, ನಿಮ್ಮ ಚಾನೆಲ್ಗೆ ರೆವಿನ್ಯೂ ಬರಬೇಕು, ನಿಮ್ಮ ಟಿ ಆರ್ ಪಿ ಬರಬೇಕು. ಈ ಹದಿಮೂರು ವರ್ಷ ಆದ್ರೂ ಪಬ್ಲಿಕ್ ಟಿವಿಯ ರಂಗಣ್ಣ ಒಂದು ಮುಂದನೇ ಸ್ಥಾನಕ್ಕೆ ಬರೋದಕ್ಕೆ ತಿಣ್ಕಾಡ್ತಾ ಇದ್ದಾರೆ. ಇವತ್ತು ಟಿವಿ ನೈನು ಇವೆಲ್ಲ ಇರ್ಬೋದು, ಇವೆಲ್ಲ ಎಷ್ಟಿದೆ? ಇವತ್ತು ಯಾರು ಜನ ಟಿವಿ ಚಾನೆಲ್ ನೋಡ್ತಾ ಇಲ್ಲ, ವಿಶ್ವಾಸ ಕಳ್ಕೊಂಡ್ಬಿಟ್ಟಿದ್ದಾರೆ. ಆಳೂರಲ್ಲಿ ಉಳಿದವನೇ ಗೌಡ ಅನ್ನೋ ರೀತಿಯಲ್ಲಿ ಆ ಟಿವಿ ನೈನ್ ಒಂದು ಮೊದಲನೇ ಸ್ಥಾನದಲ್ಲಿದೆ, ಆಮೇಲೆ ಎರಡನೇ ಸ್ಥಾನ, ಮೂರನೇ ಸ್ಥಾನ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಹೊರತು ನೀವು ಕರೆಕ್ಟಾಗಿ ಯಾವ್ದಾದ್ರೂ ಒಂದು ವಿಚಾರಗಳನ್ನ ಜನರಿಗೆ ನಿಮ್ಮ ಜೊತೆಲಿ ಇದ್ದೀವಿ ಅಂತೇಳಿ ಯಾವತ್ತಾದ್ರೂ ಪತ್ರಕರ್ತರು ಹೇಳಿದ್ದೀರಾ? ರಾಜಕಾರಣಿಗಳ ಮುಂದೆ ಹೋಗೋದು, ಅವ್ರ ಆಫೀಸ್ ಮುಂದೆ ಹೋಗುವ ಲೋಗೋ ಹಿಡ್ಕೊಳ್ಳೋವಂಥದ್ದು ಪ್ರಶ್ನೆ ಮಾಡ್ರಿ. ಇಡೀ ದೇಶದ ಅರ್ಥವ್ಯವಸ್ಥೆ ಹಾಳಾಗ್ತಾ ಇದೆ, ಪ್ರಶ್ನೆ ಮಾಡ್ರಿ. ಇಡೀ ದೇಶವನ್ನ ಸಾಲದ ಕೂಪಕ್ಕೆ ತಳ್ತಾ ಇದ್ದಾರೆ, ಪ್ರಶ್ನೆ ಮಾಡ್ರಿ. ಇಲ್ಲಿ ಒಂದು ಪಕ್ಷದ ಪರವಾಗಿ ಮಾತನಾಡೋ ರೀತಿ ಮಾತನಾಡ್ತಾ ಇದ್ದೀರಲ್ಲ, ಕೇಳಲ್ವಾ? ಇಡೀ ದೇಶ ರೀ ಇನ್ನೂರ ಅರವತ್ತೊಂಬತ್ತು ಲಕ್ಷ ಕೋಟಿಗೆ ಹೋಗ್ತಾ ಇದೆ. ಈ ಒಂದು ವರ್ಷ ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿ ಇನ್ನು ಮೂರು ತಿಂಗಳಿಗೆ ಮಾಡಿ ಸಾಲ ಮಾಡಿದ್ದಾರೆ, ವಿದೇಶಿ ಸಾಲ. ಇಡೀ ದೇಶವನ್ನ ವಿದೇಶಿಗರ ಕೈಗೆ ಕೊಡ್ತಾ ಇದ್ದಾರೆ. ಇದರ ಬಗ್ಗೆ ಗಮನ ಇಲ್ವಾ ನಿಮ್ಗೆ? ಕರ್ನಾಟಕದಲ್ಲಿ ಏನೇನ್ ನಡೀತಾ ಇದೆ? ಈಗ ಸೌಜನ್ಯ ಹೋರಾಟದ ಇಷ್ಟೆಲ್ಲ ನಡೀತಾ ಇದೆಯಲ್ಲ, ಒಂದು ಎಪಿಸೋಡ್ ಮಾಡಿದ್ರೆ ಅನ್ರಿ, ಹದಿಮೂರು ವರ್ಷದಲ್ಲಿ ನಿಮ್ಮ ಚಾನೆಲ್ ಪ್ರಾರಂಭ ಆದಾಗ ಆ ಹೆಣ್ಣು ಮಗಳ ಕೊಲೆ ಆಗಿದ್ದು ಒಂದೇ ಒಂದು ಎಪಿಸೋಡ್ ಮಾಡಿದಿರೇನ್ರಿ ನೀವು? ಒಂದೇ ಒಂದು ಎಪಿಸೋಡು ಮಾಡೋದಿಲ್ಲ, ಬೇಕಾಗಿಲ್ಲ ನಿಮ್ಗೆ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಮಾಸ್ಟರ್ ಹಿರಣ್ಣಯ್ಯರನ್ನ ಕರ್ಸ್ಕೊಂಡು ಬಂದು ನಾಲ್ಕು ಎಪಿಸೋಡ್ಗೆ ಕ್ಲೋಸ್ ಮಾಡ್ದವ್ರಲ್ವಾ ನೀವು? ನಿಮ್ಮನ್ನ ನಾವು ಪ್ರಶ್ನೆ ಮಾಡಬಾರ್ದು. ನೀವು ಪ್ರಶ್ನೆ ಮಾಡಿಬಿಟ್ರೆ ಅವರು ತಪ್ಪು, ನಿಮ್ಮನ್ನು ಪ್ರಶ್ನೆ ಮಾಡಬಾರ್ದು. ಬಿಗ್ ಬುಲೆಟಿನ್ ಅಲ್ಲಿ ಕುತ್ಕೊಂಡು ಒಂದು ಗಂಟೆ ಕುತ್ಕೊಂಡು ಅಕ್ಕಪಕ್ಕ ಆ ಹೆಣ್ಣು ಹೆಣ್ಮಗಳನ್ನ ಇವರನ್ನ ಅರುಣ್ ಬಡಿಗೇರ್ನ ಕುತ್ಕೊಂಡ್ಬಿಟ್ಟು ಅವ್ರಿಗೆ ನೀವು ಡಿಕ್ಟೇಟರ್ ಮಾಡೋದು ಬಿಟ್ಬಿಟ್ರೆ ಬೇರೆ ಏನಾದ್ರೂ ಸಾಧನೆ ಇದೆಯಾ ನಿಮ್ದು? ದರಿದ್ರ ಗ್ಯಾರಂಟಿಗಳಂತೆ. ಹೋಗ್ರಿ ಬಡವ್ರ ಮನೇಲಿ ಹೋಗಿ ಕೇಳಿ, ಆ ಎರಡು ಸಾವಿರ ರೂಪಾಯಿ, ಆ ಗೃಹ ಜ್ಯೋತಿ, ಅನ್ನಭಾಗ್ಯದ್ದು ಇವೆಲ್ಲನೂ ಆ ಎಷ್ಟು ಅನುಕೂಲ ಆಗ್ತಾ ಇದೆ ಕೇಳಿ. ನೇರವಾಗಿ ರಂಗಣ್ಣವರೇ, ನೇರವಾಗಿ ಐವತ್ತೈದು ಸಾವಿರ ಕೋಟಿ ರೂಪಾಯಿ ತೆರಿಗೆ ಹಣವನ್ನು ತೆರಿಗೆದಾರರಿಗೆ ತಲುಪಿಸ್ತಾ ಇರುವಂತದ್ದು. ಇದನ್ನ ನೀವು ಅರ್ಥ ಮಾಡ್ಕೊಂಡಿದ್ದಿದ್ರೆ ಬಹುಶಃ ಇವತ್ತು ಕರ್ನಾಟಕದಲ್ಲಿ ನಿಮ್ಮಂತಹ ಮೇಧಾವಿ ಪತ್ರಕರ್ತ ಇನ್ನೊಬ್ಬ ಇರ್ತಿರ್ಲಿಲ್ಲ. ನೀವು ಚಾನಲ್ ಅಲ್ಲಿ ಕುತ್ಕೊಂಡು ದರಿದ್ರ ಅಂತ ಹೇಳ್ತಿರಲ್ಲ, ಅಲ್ಲಿ ಇನ್ನೂರ ಅರವತ್ತೆಂಟು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದಾರಲ್ಲ, ಅದ್ರ ಬಗ್ಗೆ ಬಾಯಿ ತೆರೆಯೋದಿಲ್ಲ. ಇದು ನಮ್ಮ ಕರ್ನಾಟಕದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ತಮಿಳುನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಮಲಿ ಕೇರಳದಲ್ಲಿ ಅಲ್ಲಿನ ಪತ್ರಕರ್ತರು ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಝೀರೋ ಇದ್ದೀರಲ್ರಿ, ಝೀರೋ. ಎಲ್ಲ ಮಾರ್ಕೊಂಡು ಮಾನವೀಯತೆಯನ್ನ ಮೌಲ್ಯಗಳನ್ನ ಮಾರ್ಕೊಂಡು ಇವತ್ತು ಇಡೀ ಕರ್ನಾಟಕದ ಪತ್ರಿಕೋದ್ಯಮ ಇವತ್ತು ಬೀದಿಗೆ ತರುವಂತಹ ನಗೆಪಾಟ್ಲಿಗಾಗುವಂತಹ ಕೆಲಸ ಮಾಡ್ತಾ ಇದ್ದೀರಿ. ದರಿದ್ರ ಗ್ಯಾರಂಟಿಗಳಂತೆ, ದರಿದ್ರ ಗ್ಯಾರಂಟಿಗಳು.
ಇವರು ಐಷಾರಾಮಿ ಜೀವನ ನಡೆಸ್ತಾರೆ, ಐಷಾರಾಮಿ ಕಾರು, ಐಷಾರಾಮಿ ಜೀವನ ನಡೆಸ್ತಾ ಇದಾರಲ್ಲ ಇವರು. ಇವ್ರಿಗೇನ್ ಗೊತ್ತ್ರಿ ಬಡವರ ಕಷ್ಟ? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.